ಹಾಯ್ ಎವ್ರಿವನ್, ನಾನು ನಿಮ್ಮ ಸಂಪದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಫಿಫ್ಟೀನ್ ಡೇಸ್ ಚಾಲೆಂಜ್ನ, ವೆಯ್ಟ್ ಲಾಸ್ ಚಾಲೆಂಜ್ನ ತೊಗೊಂಡಿದ್ದೆ. ನಿನ್ನೆ ಹದಿನೈದು ದಿನದಲ್ಲಿ ನನ್ನ ವೆಯ್ಟ್ ಎಷ್ಟು ಕಮ್ಮಿ ಮಾಡ್ತೀನಿ ಅಂತ ನಿನ್ನೆ ಫಸ್ಟ್ ಡೇ ಕೂಡ ಆಗಿತ್ತು, ಇವತ್ತು ಸೆಕೆಂಡ್ ಡೇ. ಫಸ್ಟ್ ಡೇಯಲ್ಲಿ ನಾನು ಎಷ್ಟು ಗ್ರಾಮ್ ತೂಕನ ಕಮ್ಮಿ ಮಾಡ್ಕೊಂಡಿದ್ದೀನಿ, ನನ್ನ ವೆಯ್ಟ್ ಎಷ್ಟು ಕಮ್ಮಿ ಆಗಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ಪೂರ್ತಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಡೈಲಿ ರೆಸಿಪೀಸ್ ಕೂಡ, ವೆಯ್ಟ್ ಲಾಸ್ ಮಾಡುವಂಥ ರೆಸಿಪೀಸ್ ಕೂಡ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾವುದನ್ನು ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ನೋಡಿ, ಟೇಸ್ಟಾಗಿ ಕೂಡ ಇರುತ್ತೆ. ಹಾಗೆಯೇ ಆಯಿಲ್ ಕೂಡ ಹಾಕಿರಲ್ಲ, ಹಾಗೆಯೇ ಮಾಡ್ಕೊಳ್ಳೋ ಅಂಥದ್ದು. ಸ್ವಲ್ಪ ಆಯಿಲ್ನ ಬಳಸ್ಕೊಂಡು ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಂತೂ ಆಯಿಲ್ ಅಂತೂ ಹಾಕೇ ಇಲ್ಲ. ಹಾಗೆಯೇ ತಿಂಡಿ ಊಟನ ಮತ್ತು ರಾತ್ರಿ ಡಿನ್ನರ್ ಕೂಡ ಇದೆ. ಹೇಗಿದೆ, ಯಾವ ಥರ ಮಾಡ್ಕೋಬೋದು ಡಯಟ್ನ ಅನ್ನೋದನ್ನು ಈ ವಿಡಿಯೋದಲ್ಲಿ ಫುಲ್ ಇದೆ, ಯಾರೂ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನನ್ನ ವೆಯ್ಟ್ ಲಾಸ್ ಜರ್ನಿ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನೋಡಿ ನಿಮಗೆ ತುಂಬ ಇಷ್ಟ ಆಯಿತು ಅಂದರೆ ಲೈಕ್ ಕೂಡ ಮಾಡಿ. ಹಾಗೆಯೇ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ಕಮೆಂಟ್ಸ್ಗೂ ಕೂಡ ನಾನು ರಿಪ್ಲೈ ಮಾಡ್ತಾನೆ ಬರ್ತಾ ಇದ್ದೀನಿ, ಹಾಗೆಯೇ ರಿಪ್ಲೈ ಕೂಡ ಮಾಡ್ತೀನಿ. ಯಾವುದೇ ಡೌಟ್ಸ್ ಇದ್ದರೂ ಕೂಡ ನೀವು ತಿಳಿಸ್ಬೋದು. ಹಾಗೆಯೇ ಇನ್ನೊಂದು ಮಾತು ನಾನು ಹೇಳಬೇಕು, ಡಯಟ್ ಅಂತ ಶುರು ಮಾಡ್ತಾರೆ, ಅನ್ನ ತಿನ್ನೋದು ಬಿಟ್ಬಿಡ್ತಾರೆ. ಡಯಟು ಅಂದರೆ ರೈಸ್ ತಿನ್ನೋದೇ ಬಿಟ್ಬಿಡೋದು. ಒಂದೊತ್ತು ತಿಂದೇ ಇದ್ದರೆ ಪರವಾಗಿಲ್ಲ, ಒನ್ ಟೈಮ್ ಏನೋ ರೈಸ್ ತಿಂದಿಲ್ಲ ಅಂದರೆ ಪರವಾಗಿಲ್ಲ, ಅದು ಬೆಸ್ಟ್ ರಿಸಲ್ಟೇ. ಆದರೆ ಪೂರ್ತಿ ಮೂರು ಟೈಮು ಕಂಪ್ಲೀಟಾಗೇ ಬಿಟ್ಬಿಡ್ತಾರೆ, ಹೊಸ ಆಹಾರಕ್ಕೆ ಹೋಗ್ತಾರೆ, ಬೇರೆ ಬೇರೆ ರೀತಿಯ ಆಹಾರ. ಅಂದರೆ ಈಗ ನಾವು ರೈಸ್ ತಿಂತಾ ಇರ್ತೀವಿ, ಪೂರ್ತಿ ಓಟ್ಸ್ ತಿನ್ನೋದು, ಈ ಥರ ಹೊಸ ಆಹಾರಕ್ಕೆ ಹೋಗ್ತಾರೆ. ದೇಹ ಅದು ಹೊಂದ್ಕೊಳ್ಳೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮ ದೇಹ ಆ ಊಟಕ್ಕೆ. ಆವಾಗಲಿಂದನೂ ನಾವು ರೈಸ್ನೇ ತೊಗೊಂಡು ತಿನ್ಕೊಂಡು ಬಂದಿರೋದ್ರಿಂದ ಸಡನ್ನಾಗಿ ಬೇರೆ ಆಹಾರಕ್ಕೆ ಹೋದರೆ ನಮ್ಮ ದೇಹ ಅದಕ್ಕೆ ಸೆಟ್ ಆಗಲ್ಲ. ಒಂದು ಸಲ ವೆಯ್ಟ್ ಲಾಸ್ ಆಗುತ್ತೆ, ಆದರೆ ನಾಳೆ ಬೇರೆ ಬೇರೆ ಸಮಸ್ಯೆಗಳೇ ಶುರುವಾಗ್ಬಿಡ್ತವೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಶುರುವಾಗುತ್ತೆ. ಆಮೇಲೆ ತುಂಬ ಇಂಪಾರ್ಟೆಂಟು ಹಸಿ ತರಕಾರಿಗಳನ್ನು ತಿನ್ನೋ ಅಂಥದ್ದು ತುಂಬ ಜನ ಮಾಡ್ತಾರೆ. ಹಸಿ ತರಕಾರಿ ತಿಂದ್ಬಿಟ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂದ್ಬಿಟ್ಟು ಬೀನ್ಸ್ ತಿನ್ನೋದು, ಕ್ಯಾರೆಟು ಮತ್ತು ಸೌತೆಕಾಯಿ ಓಕೆ, ಅದು ಮಾಮೂಲಿ ಅಂತೆ ತಗೋತಾರೆ, ಅದೇನು ಅಷ್ಟು ಆಗಲ್ಲ. ಆದ್ರೂ ಒಬ್ಬೊಬ್ಬರಿಗೆ ಕ್ಯಾರೆಟ್ ತಿನ್ನೋದ್ರಿಂದ ಅದು ಸ್ವಲ್ಪ ಗಟ್ಟಿ ಪದಾರ್ಥ ಆಗಿರೋದ್ರಿಂದ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಾಣಿಸ್ಕೋಬೋದು. ಆದಷ್ಟು ವೆಜಿಟೇಬಲ್ಸಲ್ಲೇ ಹಸಿ ತರಕಾರಿಗಳನ್ನು ಕಡಿಮೆ ಮಾಡಿ. ಅಂದರೆ ಸಲಾಡ್ಸ್ ಅಂತ ತಗೋತೀರಿ, ಏನಪ್ಪ ಅಂದರೆ ಕ್ಯಾಪ್ಸಿಕಮ್ಮು, ಗೆಡ್ಡೆಕೋಸು ಅಥವಾ ಬೀನ್ಸು, ಈ ಥರ ಮೂಲಂಗಿ, ಕ್ಯಾರೆಟು ಇದೆಲ್ಲ ಯಥೇಚ್ಛವಾಗಿ ಯೂಸ್ ಮಾಡೋದು. ಅದು ಬ್ರೇಕ್ಫಾಸ್ಟ್ಗೆ ಅಷ್ಟೇ ತಿಂದು ಹಸಿ ತರಕಾರಿನ ತಿಂದು ಎಂಡ್ ಮಾಡಿಬಿಡೋದು ಸಾಕು ಅಂತ. ಈ ಥರ ಮಾಡೋಕ್ಕಿಂತ ಹೋಗ್ಬಿಡಿ, ಇದರಿಂದ ಡೈಜೆಷನ್ ಸಿಸ್ಟಮ್ ತುಂಬಾ ಕಷ್ಟ ಆಗುತ್ತೆ. ಜೀರ್ಣಕ್ರಿಯೆ ಈ ಥರ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಹಸಿ ತರಕಾರಿಗಳನ್ನು ಬೇಗ ಜೀರ್ಣ ಮಾಡೋದಿಲ್ಲ, ಡೈಜೆಷನ್ ಮಾಡ್ಕೊಳ್ಳೋದಿಲ್ಲ, ಇದರಿಂದ ಗ್ಯಾಸ್ಟ್ರಿಕ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೌತೆಕಾಯಿ ಆರಾಮಾಗಿ ತಿನ್ಬೋದು, ಏಕೆಂದರೆ ಅದರಿಂದ ಯಾವ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಬರಲ್ಲ. ಬಟ್ ಹಸಿ ತರಕಾರಿಗಳು ಆದಷ್ಟು ಕಡಿಮೆ ಮಾಡಿ, ತುಂಬ ತಿನ್ನೋಕೆ ಹೋಗ್ಬಿಡಿ. ಅದನ್ನೇ ಊಟದ ರೀತಿ ಪೂರ್ತಿ ಊಟದ ರೀತಿ ತೊಗೊಳಕ್ಕೆ ಹೋದರೆ ನಿಮಗೆ ಡೈಜೆಷನ್ ಸಿಸ್ಟಮ್ ಸರಿಯಾಗಿ ಆಗಲ್ಲ, ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿ ಆಗಲ್ಲ ಅನ್ನೋದನ್ನು ಹೇಳ್ದೆ. ಊಟಕ್ಕೆ ಆದಷ್ಟು ತುಪ್ಪನ ಯೂಸ್ ಮಾಡಿ. ಒಗ್ಗರಣೆಗೆಲ್ಲ ಯೂಸ್ ಮಾಡ್ತೀರಲ್ವ, ಆಯಿಲ್ನ ಬಿಟ್ಟು ಆದಷ್ಟು ತುಪ್ಪನ ಯೂಸ್ ಮಾಡಿ. ಇದು ಕೂಡ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನನ್ನ ಬ್ರೇಕ್ಫಾಸ್ಟ್ ಕೂಡ ನೀವು ನೋಡ್ತಾ ಇರ್ಬೋದು. ಮತ್ತಷ್ಟು ತರಕಾರಿಗಳನ್ನ ಹಾಕ್ಕೊಂಡು ಇವತ್ತು ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಬರೀ ರೈಸಲ್ಲೇ ಅಕ್ಕಿ ರೊಟ್ಟಿ ತೊಗೊಂಡ್ರೆ ಅದು ಸರಿ ಬರಲ್ಲ ಅಂತ ಇದಕ್ಕೆ ನಾನು ಈರುಳ್ಳಿ ಮತ್ತು ಕ್ಯಾರೆಟ್ನ ಆ್ಯಡ್ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪನ್ನು ಕೂಡ ಹಾಕ್ಕೊಂಡು ನಾನು ರೊಟ್ಟಿನ, ಸೊಪ್ಪು ಅಂದರೆ ಪಾಲಕ್ ಸೊಪ್ಪನ್ನ ಯೂಸ್ ಮಾಡಿದ್ದೀನಿ. ಅದನ್ನು ಫುಲ್ ವಿಡಿಯೋ ಕೂಡ ಡೀಟೇಲ್ಸಾಗಿ ತಿಳಿಸಿದ್ದೀನಿ, ನೀವು ನೋಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ತುಂಬಾ ಚೆನ್ನಾಗಿರುತ್ತೆ, ಯೂಸ್ ಮಾಡಿ. ಪಾಲಕ್ ಸೊಪ್ಪಲ್ಲಿ ಐರನ್ ಇರೋದ್ರಿಂದ, ಐರನ್ ಕಂಟೆಂಟ್ ಇರೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಮಕ್ಕಳಿಗೂ ಕೂಡ ಹೆಲ್ತಿ. ಮಕ್ಕಳು ಸೊಪ್ಪು ತಿನ್ನಲ್ಲ, ಅದಕ್ಕೋಸ್ಕರ ಈ ಥರ ರುಬ್ಬಿ ಮಾಡ್ಕೊಬಿಟ್ರೆ ಚೆನ್ನಾಗಿ ರೊಟ್ಟಿ ಜೊತೆಗೆ ತಿನ್ಕೋತಾರೆ. ಅದ್ರ ಜೊತೆಗೆ ಸ್ವಲ್ಪ ಫೈಬರ್ ಅಂಶ ಇರಲಿ ಅಂತ ಕ್ಯಾರೆಟ್ನೂ ಯೂಸ್ ಮಾಡಿದ್ದೀನಿ. ಈರುಳ್ಳಿ ಕೂಡ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಇದ್ರ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಯೂಸ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಅಕ್ಕಿ ರೊಟ್ಟಿನ ಈ ರೀತಿಯೂ ಕೂಡ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಆಯಿಲ್ ಬೇಕಿಲ್ಲ, ಏನೂ ಬೇಕಿಲ್ಲ, ಆರಾಮಾಗಿ ಬ್ರೇಕ್ಫಾಸ್ಟ್ನ ನೀವು ಮುಗಿಸ್ಕೋಬೋದು. ಇನ್ನು ನೆನ್ನೆ ವೆಯ್ಟ್ ಬಂದು ನಂದು ಸಿಕ್ಸ್ಟಿ ಒನ್ ಇತ್ತು. ನಿನ್ನೆ ವೆಯ್ಟಲ್ಲಿ ನಾನು ಚೆಕ್ ಮಾಡಿ ಕೂಡ ತೋರಿಸಿದ್ದೆ, ಸಿಕ್ಸ್ಟಿ ಒನ್ ಇತ್ತು. ಇವತ್ತಿನ ವೆಯ್ಟ್ನ ರಿಸಲ್ಟ್ನ ನೀವು ನೋಡ್ತಾ ಇರ್ಬೋದು, ಸಿಕ್ಸ್ಟಿ ಪಾಯಿಂಟ್ ಸೆವೆಂಟಿ ಫೈವ್ ಇದೆ. ಸ್ವಲ್ಪ ಎಷ್ಟು ಗ್ರಾಮ್ ಕಮ್ಮಿ ಆಗಿದೆ ನೀವೇ ನೋಡಿ, ಸ್ವಲ್ಪ ಗ್ರಾಮ್ಸ್ ಕೂಡ ಕಮ್ಮಿ ಆಗಿದೆ. ಇಷ್ಟಿಷ್ಟೇ ರಿಸಲ್ಟ್ ಬಂದರೆ ಸಾಕು. ತುಂಬಾ ಅತಿ ತುಂಬಾ ಕಡಿಮೆ ಮಾಡ್ಕೊಬಿಟ್ರು ಸ್ವಲ್ಪ ಸೈಡ್ ಎಫೆಕ್ಟ್ ಅನಿಸುತ್ತೆ. ಗ್ರಾಮ್ ಲೆಕ್ಕದಲ್ಲಿ ನಾವು ಡೈಲಿ ಕಮ್ಮಿ ಮಾಡ್ಕೊಂಬರೋದ್ರಿಂದ ನಮ್ಮ ಕೊಲೆಸ್ಟ್ರಾಲು ಲೆಸ್ ಆಗ್ತಾ ಬರುತ್ತೆ. ಹಾಗಾಗಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಲೆಸ್ ಮಾಡಬೇಕಲ್ವ ನಾವು. ಹಾಗಾಗಿ ಆಯಿಲ್ ಅಂಶ ಹಾಗೆಯೇ ಶುಗರ್ ಅಂಶನ ತುಂಬಾ ಕಡಿಮೆ ಮಾಡಬೇಕು. ನೀವು ಶುಗರ್ ಸ್ವೀಟ್ ಇರೋ ಅಂಥದ್ದು ಯಾವುದನ್ನು ತಿನ್ನೋಕೆ ಹೋಗಬೇಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಪದೇ ಪದೇ ಇದನ್ನು ಹೇಳ್ತಾನೆ ಇರ್ತೀನಿ, ಶುಗರ್ನ ಅವಾಯ್ಡ್ ಮಾಡ್ಕೊಂಡು ಬನ್ನಿ. ಒಂದು ಮಂತಲ್ಲೇ ನಿಮ್ಮ ರಿಸಲ್ಟ್ ಯಾವ ಥರ ಇರುತ್ತೆ ಅಂತ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಶುಗರ್ ಮಾತ್ರ ಆ್ಯಡ್ ಮಾಡ್ಕೋಬೇಡಿ. ಅದ್ರ ಜೊತೆಗೆ ಆಯಿಲ್ ಐಟಮ್ನ ಆದಷ್ಟು ಕಡಿಮೆ ಮಾಡಿ. ತುಂಬಾ ಆಯಿಲ್ ಐಟಮ್ನ ತಿನ್ನೋಕೆ ಹೋಗ್ಬೇಡಿ. ಹೊರಗಡೆ ಫುಡ್ ಅಂತೂ ಬೇಡವೇ ಬೇಡ, ಅದನ್ನು ಬಂದ್ ಮಾಡಿಬಿಡಿ, ಅದಂತೂ ಬೇಡ. ಬೇಕ್ರಿ ಐಟಮ್ಸ್ ಕೂಡ ಸ್ಟಾಪ್ ಮಾಡಿ. ಇದನ್ನು ನಾನು ಪದೇ ಪದೇ ಎಚ್ಚೆತ್ಕೊಳ್ಳಿ ಅಂತ ಪದೇ ಪದೇ ಎಲ್ಲ ವಿಡಿಯೋದಲ್ಲೂ ನಾನು ಹೇಳ್ತಾನೆ ಬರ್ತಾಯಿದ್ದೀನಿ. ಯಾಕೆಂದರೆ ವಿಡಿಯೋದಲ್ಲಿ ಹೇಳಿ ಇನ್ನೊಂದು ವಿಡಿಯೋದಲ್ಲಿ ಲೆಸ್ ಮಾಡಿಬಿಟ್ರೆ ಹೊಸ್ದಾಗಿ ನೋಡೋರ್ಗೂ ಕೂಡ ಅದು ಅರ್ಥ ಆಗಲ್ಲ. ಅದಲ್ಲದೆ ಡೈಲಿ ನೋಡ್ತಾ ಇದ್ರೂ ಪದೇ ಪದೇ ಈ ರೀತಿ ನಾನು ಹೇಳ್ತಾ ಇದ್ದರೆ ನಿಮಗೂ ಒಂದು ಮೋಟಿವೇಟ್ ಆಗುತ್ತೆ, ಹೌದು ಅದನ್ನು ನಾನು ತಿನ್ನಬಾರ್ದು, ಬ್ರೈನು ಸ್ವಲ್ಪ ವಾಶ್ ಆದಂಗೆ ಆಗುತ್ತೆ, ನಿಜ ಇದನ್ನು ತಿನ್ನಬಾರ್ದು, ನನ್ನ ವೆಯ್ಟ್ ಲಾಸ್ ರಿಸಲ್ಟ್ ಚೆನ್ನಾಗಿ ಬರ್ತಿದೆ, ಇದನ್ನು ತಿಂದೇ ಇರೋದಕ್ಕೆ ಇಷ್ಟು ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಿದೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಮಧ್ಯಾಹ್ನದ ಊಟಕ್ಕೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ಇದ್ದೇ ಇರುತ್ತೆ. ಮಟನ್ ಸಾಂಬಾರು, ಸ್ವಲ್ಪ ಚಿಕನ್ ಫ್ರೈ, ಅದ್ರ ಜೊತೆಗೆ ಒಂದು ಮುದ್ದೆ, ಜೊತೆಗೆ ಸಲಾಡ್ಸ್ ಕೂಡ ತೊಗೊಂಡಿದ್ದೀನಿ. ಕ್ಯಾರೆಟ್ ಮತ್ತು ಸೌತೆಕಾಯಿ ಕೂಡ ಇದೆ. ಇದಿಷ್ಟು ನನ್ನ ಮಧ್ಯಾಹ್ನದ ಊಟ ಆಗಿರುತ್ತೆ. ಇದಕ್ಕೆ ಯಾವುದೇ ರೈಸ್ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ, ಏಕೆಂದರೆ ಮಟನು ಮತ್ತು ಚಿಕನ್ ಇರೋದ್ರ ಇರೋದ್ರಿಂದ ಡೈಜೆಷನ್ ಸ್ವಲ್ಪ ಲೇಟಾಗಿ ಆಗುತ್ತೆ, ಹಾಗಾಗಿ ಬೇಗ ಹಸಿವಾಗಲ್ಲ. ಆ ಮುದ್ದೆ ಸಾಕು, ಅದ್ರ ಜೊತೆಗೆ ರೈಸು ಕೂಡ ಆ್ಯಡ್ ಮಾಡಿಕೊಂಡ್ರೆ ಅದು ಸರಿ ಬರಲ್ಲ ಅನ್ ಅನ್ನೋದಕ್ಕೋಸ್ಕರ ಮುದ್ದೆನೇ ಯೂಸ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಮಧ್ಯಾಹ್ನದ ಊಟ ಆಗಿರುತ್ತೆ. ಅದಾದಮೇಲೆ ಮಾಮೂಲಿಯಂತೆ ಯಥಾ ಪ್ರಕಾರ ನನ್ನ ಮನೆ ಕೆಲಸಗಳ ರೊಟೀನ್ ಇರುತ್ತೆ. ಅದರ ಸ್ವಲ್ಪ ಇದೊಂದು ಕ್ಲಿಪ್ ಇರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡಿಕೊಂಡೆ ಅಷ್ಟೇ. ಇನ್ನು ಇದು ತುಂಬಾ ಇಂಪಾರ್ಟೆಂಟ್ ವಿಚಾರ ಆಗಿರುತ್ತೆ. ಯಾಕೆಂದರೆ ವೆಯ್ಟ್ ಲಾಸ್ ನಾವು ಮಾಡ್ತಿದ್ದೀವಿ ಅಂದರೆ ನಮ್ಮ ರೊಟೀನ್ ಹೇಗಿರಬೇಕು ಅನ್ನೋದು ತುಂಬ ಮುಖ್ಯ. ಹಾಗಾಗಿ ಬೆಳಗ್ಗೆ ಟೈಮು ಆದಷ್ಟು ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡಿ, ಆದಷ್ಟು ಬೇಗ ಎದ್ದೇಳಿ. ಎದ್ದು ಏನು ಮಾಡ್ತೀವಿ ಅನ್ನೋದು ಇನ್ನೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬಾ ಮುಖ್ಯ. ಕೆಲವ್ರಿಗೆ ಏನು ಗೊತ್ತಾ, ಎದ್ದ ತಕ್ಷಣ ಒಂದು ಲೋಟ ಕಾಫಿ ಅಥವಾ ಟೀನ ಕುಡಿಯೋ ಅಭ್ಯಾಸ ಇರುತ್ತೆ. ಆಮೇಲೆ ನೆಕ್ಸ್ಟು ನೋಡೋಣ, ಉಳಿದ ಕೆಲಸನ ನೆಕ್ಸ್ಟ್ ನೋಡೋಣ ಅನ್ನೋ ಥರ. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಟೀ ಪ್ಲೀಸ್ ಯಾರೂ ಕುಡಿಯೋಕೆ ಹೋಗ್ಬೇಡಿ. ಇದರಿಂದನೇ ಒಬೆಸಿಟಿ ಸ್ಟಾರ್ಟ್ ಆಗೋದು, ತುಂಬ ವೆಯ್ಟ್ ಜಾಸ್ತಿ ಆಗೋದು ಇದರಿಂದನೇ. ಬೆಳಗ್ಗೆ ಬೇಗ ಏಳೋದ್ರಿಂದ ನಿಮ್ಮ ಬ್ಯಾಲೆನ್ಸ್ ಕೂಡ ಕಡಿಮೆ ಆಗುತ್ತೆ. ಕೆಲವು ಹೆಣ್ಮಕ್ಳಿಗೆ ಪಿ ಸಿ ಓ ಡಿ ಸಮಸ್ಯೆಗಳೆಲ್ಲ ಕಾಣಿಸ್ಕೊಳ್ಳೋದು ಸಾಮಾನ್ಯವಾಗಿ ಇದೇ ಕಾರಣಕ್ಕೆ. ಆದಷ್ಟು ಬೆಳಗ್ಗೆ ಟೈಮು ಬೇಗ ಏಳಿ, ಒಂದು ಮಂತು ಬೆಳಗ್ಗೆ ಬೇಗ ಎದ್ದು ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ಜನ ಹೇಳೋದು ಇಲ್ಲಿ ಎಂಟು ಗಂಟೆ ಮುಂಚೆನೇ ನನಗೆ ಎದ್ದೇಳೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅನ್ನೋರಿದ್ರೆ ಸರಿ ಎದ್ದೇಳ್ಬಿಡಿ. ಮೊದಲನೇ ದಿನವೇ ಎದ್ದೇಳೋಕ್ಕೆ ಬೇಗ ಎದ್ದೇಳೋಕ್ಕಾಗಲ್ಲ, ಮೊದಲನೇ ದಿನವೇ ಆರು ಗಂಟೆಗೆ ಎದ್ದೇಳಿ ಅಂತ ಕೂಡ ನಾನು ಕೂಡ ಹೇಳಲ್ಲ. ಟೇಕ್ ಅ ಟೈಮ್, ಟೈಮ್ ತಗೊಳ್ಳಿ, ಮೂರು ತಿಂಗಳು ಟೈಮ್ ತಗೊಳ್ಳಿ. ಎಂಟು ಗಂಟೆಗೆ ಏಳೋರು ಏಳು ಗಂಟೆಗೆ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಸ್ಟಾರ್ಟ್ ಮಾಡಿ. ಹಾಗೆಯೇ ಏಳು ಗಂಟೆಗೆ ಎದ್ದೇಳೋರು ಆರು ಗಂಟೆಗೆ ಏಳೋಕ್ಕೆ ಸ್ಟಾರ್ಟ್ ಮಾಡಿ. ಈ ರೀತಿ ಸ್ಟಾರ್ಟ್ ಮಾಡ್ತಾ ಬಂದರೆ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ನಿಮ್ಮ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ, ಹೌದು ನಾನು ಇಷ್ಟು ಬೇಗ ಏಳ್ತಾ ಇದ್ದೀನಿ ಅಂತ. ನೀವು ಎದ್ದೇಳಲ್ಲ ಅಂದರೂ ಆಟೋಮೆಟಿಕ್ಕಾಗಿ ನಿಮ್ಮ ಬ್ರೈನು, ನಿಮ್ಮ ಬಾಡಿ ನಿಮ್ಮನ್ನು ಎದ್ದೇಳಿಸುತ್ತೆ, ಟೈಮ್ ಆಯಿತು ಎದ್ದೇಳಪ್ಪ ಎದ್ದೇಳಪ್ಪ ಅಂತ. ಹಾಗಾಗಿ ಆ ಟೈಮಿಗೆ ಕರೆಕ್ಟಾಗಿ ನೀವು ಒಂದು ತ್ರೀ ಮಂತ್ಸ್ ಈ ಥರ ಅಭ್ಯಾಸ ಆಗಿಬಿಟ್ರೆ ಅದೇ ಟೈಮಿಗೆ ನೀವು ಎದ್ದೇಳ್ತೀರಾ. ಹಾಗಾಗಿ ಬೇಗ ಎದ್ದೇಳೋದು ಮೊದಲನೇ ಇಂಪಾರ್ಟೆಂಟ್ ಕೆಲಸ. ನೀವು ವೆಯ್ಟ್ ಲಾಸ್ ಮಾಡ್ತೀನಿ, ಆರೋಗ್ಯಕರವಾಗಿ ನನ್ನ ಜೀವನನ ಸಾಗಿಸ್ತೀನಿ ಅನ್ನೋರು ಬೇಗ ಎದ್ದೇಳಬೇಕು, ಬೇಗ ಏಳಬೇಕು, ಹಾಗೆ ರಾತ್ರಿ ಬೇಗ ಮಲಗಬೇಕು. ವೆಯ್ಟ್ ಕೂಡ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ಹೆಲ್ದಿಯಾಗಿರ್ತೀರ, ಆರೋಗ್ಯಕರವಾದ ವೆಯ್ಟ್ ಲಾಸ್ನ ಮಾಡ್ತೀರಾ. ಇನ್ನು ಬೆಳಗ್ಗೆ ಎದ್ದು ಟಿಫನ್ ಎಲ್ಲ ಯಾವ ಥರ ಇರಬೇಕು ಅನ್ನೋದನ್ನು ಆಲ್ರೆಡಿ ಎಲ್ಲ ವಿಡಿಯೋದಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಯಾರಾದ್ರು ನೋಡಿಲ್ಲ ಅಂದರೆ ನನ್ನ ಟೆನ್ ಡೇಸ್ ಚಾಲೆಂಜಲ್ಲೂ ಕೂಡ ಎಲ್ಲ ವಿಡಿಯೋಸಲ್ಲೂ ನಾನು ಅಪ್ಲೋಡ್ ಮಾಡ್ತಾನೆ ಬಂದಿದ್ದೀನಿ. ಅದನ್ನು ಕೂಡ ಮೊದಲಿಂದ ನೋಡ್ಕೊಬನ್ನಿ. ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಆದಷ್ಟು ಬೆಳಗ್ಗೆ ತಿಂಡಿಯಲ್ಲಿ ನೀವು ಆಯಿಲ್ ಐಟಮ್ನ ಕಮ್ಮಿ ಮಾಡಿ, ರೈಸ್ ಐಟಮ್ನ ಕಮ್ಮಿ ಮಾಡಿ. ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ಪೂರಿ ಈ ಥರ ತಿಂತಾಯಿದ್ರೆ ಅದನ್ನು ಪ್ಲೀಸ್ ತಿನ್ನೋಕೆ ಹೋಗ್ಬೇಡಿ. ಆದಷ್ಟು ಆಯಿಲ್ನ ಕಮ್ಮಿ ಮಾಡಿಕೊಂಡು ಮಾಡೋವಂಥ ರೆಸಿಪಿಗಳನ್ನ ನೀವು ಆದಷ್ಟು ನೋಡ್ಕೊಳ್ಳಿ. ತುಂಬ ಯೂಟ್ಯೂಬಲ್ಲಿ ತುಂಬ ರೆಸಿಪಿಗಳಿವೆ, ಅವನ್ನು ಕೂಡ ನೋಡ್ಕೊಳ್ಳಿ. ಈ ಥರ ರೊಟ್ಟಿ, ದೋಸೆ, ಇಡ್ಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ಆಯಿಲ್ ಕೂಡ ಕಮ್ಮಿ ಆಗುತ್ತೆ. ಅದಲ್ಲದೆ ಪ್ರೋಟೀನ್ನ ಆ್ಯಡ್ ಮಾಡ್ತಾ ಬನ್ನಿ. ಪ್ರೋಟೀನ್ ಅಂಶ ಜಾಸ್ತಿ ಇರೋವಂಥ ತಿಂಡಿಗಳನ್ನು ಯೂಸ್ ಮಾಡಿ. ಬೆಳಗ್ಗೆ ತಿಂಡಿನಲ್ಲಿ ನಿಮಗೆ ಎನರ್ಜಿಯಾಗಿರಬೇಕು, ನೀವು ಸ್ವಲ್ಪ ಸ್ಟ್ರಾಂಗಾಗಿರಬೇಕು. ಏಕೆಂದರೆ ಬೆಳಗ್ಗೆ ಮಾರ್ನಿಂಗ್ ಕೆಲಸಗಳೇ ಜಾಸ್ತಿ ಇರೋದ್ರಿಂದ ಸುಸ್ತಾಗ್ಬಿಡುತ್ತೆ. ಕೆಲಸ ಮಾಡ್ತಾ ಮಾಡ್ತಾ ಸುಸ್ತಾಗುತ್ತೆ. ಆಮೇಲೆ ಕೆಲಸ ಮಾಡೋಕ್ಕೆ ಮೂಡೇ ಇರಲ್ಲ, ಅಯ್ಯೋ ಯಾರು ಮಾಡ್ತಾರಪ್ಪ ಅನ್ನೋ ಥರ ಫೀಲ್ ಇರುತ್ತೆ.
ಅದಕ್ಕೋಸ್ಕರ ಆದಷ್ಟು ನೀವು ಆ್ಯಕ್ಟಿವ್ ಆಗಿರಬೇಕು ಅಂದರೆ ಪ್ರೋಟೀನ್ ಯೂಸ್ ಮಾಡಿ. ಹಾಗೆಯೇ ಆಲ್ಮೋಸ್ಟ್ ಕಾರ್ಬನ್ ಐಟಮ್ ಯೂಸ್ ಮಾಡೇ ಮಾಡ್ತೀವಿ, ಅದರಲ್ಲಿ ಎನರ್ಜಿ ಸಿಕ್ಕೇ ಸಿಗುತ್ತೆ ನಿಮಗೆ. ಆದಷ್ಟು ಪ್ರೋಟೀನ್ ಅಂಶನ, ಫೈಬರ್ ಅಂಶಗಳನ್ನ, ತರಕಾರಿಗಳನ್ನ ಆ್ಯಡ್ ಮಾಡಿಕೊಂಡು ತಿಂಡಿ ಮಾಡಿ. ಹಾಗೆಯೇ ಇಲ್ಲಿ ರಾತ್ರಿ ಊಟಕ್ಕೆ ಕೂಡ ಒಂದು ಹೆಲ್ತಿ ರೆಸಿಪಿನ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಸಿವು ಕೂಡ ಕಮ್ಮಿ ಆಗುತ್ತೆ. ಒಂದು ಚಪಾತಿಲಿ ಈ ರೀತಿ ಹೊಟ್ಟೆ ಚ ತುಂಬಿ ಹೊಟ್ಟೆ ತುಂಬೋವ್ರಿಗೆ ತಿನ್ಬೋದು ಅಂತ ಹೇಳ್ತೀನಿ. ಒಂದು ಮೊಟ್ಟೆನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿನ ತೊಗೊಂಡು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನ ಆ್ಯಡ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿ, ನೀವು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅಪ್ಲೋಡ್ ಕೂಡ ಮಾಡಿದ್ದೀನಿ, ನೀವು ನೋಡಿದರೆ ಅರ್ಥ ಆಗುತ್ತೆ. ಆ್ಯಡ್ ಮಾಡಿಕೊಂಡು ಒಂದು ಚಪಾತಿ ಹಾಕ್ಕೊಂಡು ಚಪಾತಿ ಮೇಲೆ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಿದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರೋಂತಹ ಚಪಾತಿ ರೆಡಿಯಾಗುತ್ತೆ. ಇದರಲ್ಲಿ ಫೈಬರ್ ಕೂಡ ಇರುತ್ತೆ, ತರಕಾರಿ ಕೂಡ ಆ್ಯಡ್ ಮಾಡಿರೋದ್ರಿಂದ ಯಾವ ಪ್ರಾಬ್ಲಮ್ಮು ಇರಲ್ಲ, ಬೇಗ ಹಸಿವು ಕೂಡ ಆಗಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಮೊಟ್ಟೆ ಕೂಡ ಇದೆ, ಪ್ರೋಟೀನ್ ಕೂಡ ಆ್ಯಡ್ ಆಗಿರೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡಿಕೊಟ್ರೆ ನೀವು ತಿನ್ಬೋದು, ಮನೆಯವರೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆಯಿತು ಅಂದರೆ ಕಮೆಂಟ್ ಮೂಲಕ ಕಮೆಂಟ್ ಹಾಕಿ, ನಾನು ಕೂಡ ಖುಷಿ ಪಡ್ತೀನಿ ಆ ಥರ ಇದೆ ಅಂತ. ನೀವು ಇಷ್ಟಪಟ್ಟರೆ ನಮಗೂ ಖುಷಿ ಆಗುತ್ತೆ. ಹಾಗೆಯೇ ಈ ರೆಸಿಪಿನ ತೋರಿಸಿದ್ದೀನಿ. ಇದು ನನ್ನ ನೈಟ್ ಊಟಕ್ಕೆ ಒಂದು ಚಪಾತಿ ಇಷ್ಟು ಸಾಕಾಗುತ್ತೆ. ಇದು ಬೇಡ ನನಗೆ ಚಪಾತಿ ಎಲ್ಲ ಬೇಡ, ನೈಟು ಸ್ವಲ್ಪ ಲೈಟಾಗೇ ಇರಬೇಕು ಅನ್ನೋರು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಫ್ರೂಟ್ಸ್ನ, ಅದನ್ನು ಕೂಡ ನೋಡ್ಕೋಬೋದು. ಇಲ್ಲಿ ಫ್ರೂಟ್ಸ್ ಕೂಡ ನಾನು ನೈಟ್ ರೆಸಿಪಿಲಿ ತೋರಿಸಿದ್ದೀನಿ, ಬಟ್ ಇದನ್ನು ನಾನು ಅವತ್ತು ನೈಟ್ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಡಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಿಮಗೆ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೆಲ್ತಿ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಅದಲ್ಲದೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಖುಷಿ ಪಟ್ಕೊಂಡು ತಿಂತಾರೆ ಇದನ್ನು. ನನ್ನ ಮಕ್ಳಿಗೂ ಕೂಡ ಒಂದು ಮಾಡಿಕೊಟ್ಟಿದ್ದೆ, ನನಗೂ ಕೂಡ ಒಂದು ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ವೆಯ್ಟ್ ಲಾಸ್ ಆಗಬೇಕು ಅಂದರೆ ಆದಷ್ಟು ದಿನಕ್ಕೆ ತ್ರೀ ಲೀಟರ್ಸ್ ಅಷ್ಟು ನೀರು ಕುಡೀರಿ. ಅದಲ್ಲದೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಬೇಕು, ವಾಕ್ ಮಾಡೋದು, ಎಲ್ಲ ರನ್ನಿಂಗ್ ಮಾಡೋದು, ಯೋಗ ಮಾಡೋದು, ಇದಂತೂ ಡೈಲಿ ಇರಲೇಬೇಕು, ತಪ್ಸೋಕ್ಕಿಂತ ಹೋಗ್ಬೇಡಿ. ಡೈಲಿ ಈ ರೀತಿ ರೊಟೀನ ಫಾಲೋ ಮಾಡಿದರೆ ಖಂಡಿತ ವೆಯ್ಟ್ ಲಾಸ್ ಆಗ್ತಾನೆ ಬರುತ್ತೆ. ಡೈಲಿ ವಾಕ್ ಮಾಡಿ, ಅರ್ಧ ಗಂಟೆ ವಾಕ್ ಮಾಡಿ, ಸ್ವಲ್ಪ ಸ್ವೆಟ್ ಆಗೋ ಥರ, ಬೆವರೋ ಥರ ವಾಕ್ ಮಾಡಿ. ಹಾಗೆ ಸುಮ್ಮನೆ ವಾಕ್ ಮಾಡ್ತೀನಿ ಟೈಮ್ ಪಾಸ್ಗೆ ಅಂದರೆ ಇದು ಪಕ್ಕ ರಿಸಲ್ಟ್ ಕೊಡಲ್ಲ, ವೆಯ್ಟ್ ಫಾಸ್ಟಾಗಿ ಲೆಸ್ ಆಗ್ತಾ ಬರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಚೆನ್ನಾಗಿ ವಾಕ್ ಮಾಡಿ, ಇಲ್ಲ ರನ್ನಿಂಗ್ ಮಾಡಿ, ಇಲ್ಲ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂದರೆ ಯೋಗ ಮಾಡೋದು, ಜಿಮ್ಗೆ ಹೋಗೋರು ಜಿಮ್ಗೆ ಹೋಗ್ಬೋದು. ಈ ರೀತಿ ಎಲ್ಲ ಮಾಡೋದ್ರಿಂದ ಈ ಫುಡ್ಡಿನ ಜೊತೆಗೆ ಅದನ್ನು ಮಾಡೋದ್ರಿಂದ, ಈ ಫುಡ್ ತಿನ್ನೋದ್ರ ಜೊತೆಗೆ ಆ ಥರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಿಮಗೆ. ವೆಯ್ಟ್ ಲಾಸ್ ಮಾಡೋರಿಗೆ ಇದೊಂದು ಟಿಪ್ಸ್ನ ನಾನು ಹೇಳ್ತೀನಿ ಅಷ್ಟೇ. ನೀವು ಕೂಡ ನೋಡ್ತಿರ್ಬೋದು ಈ ವಿಡಿಯೋದಲ್ಲಿ ನಾವು ಯಾವುದೇ ರೀತಿಯಾಗಿ ಫೇಕ್ ಪೌಡರ್ಗಳನ್ನ ಯೂಸ್ ಮಾಡಿಕೊಂಡು ಈ ಪೌಡರ್ ಕುಡೀರಿ, ಈ ಗಂಜಿ ಕುಡೀರಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ. ನನ್ನ ಡೈಲಿ ರೊಟೀನ್, ನಾನು ಏನು ತಿಂತೀನಿ, ನಾನು ಏನು ಮಾಡ್ಕೋತಿದ್ದೀನಿ ಅದನ್ನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆಯೇ ವೆಯ್ಟ್ ಕೂಡ ಲಾಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೀವು ಲೈವಾಗಿ ಕೂಡ ನೋಡ್ತಾ ಇದ್ದೀರಾ. ಈ ರೀತಿ ಮಾಡ್ಕೊಳ್ಳಿ. ಯಾವುದ್ಯಾವುದೋ ಪೌಡರ್ ಕುಡ್ಕೊಂಡು ನಿಮ್ಮ ಜೀವನ ನೀವು ಹಾಳು ಮಾಡ್ಕೊಳ್ಳೋದ್ಕಿಂತ, ನಿಮ್ಮ ದುಡ್ಡನ್ನ ನೀವು ಖರ್ಚು ಮಾಡ್ಕೊಳ್ಳೋದ್ಕಿಂತ, ನಿಮ್ಮ ಆರೋಗ್ಯನ ಹಾಳು ಮಾಡಿಕೊಂಡು ಹಾಸ್ಪಿಟಲ್ಗೆ ಆ ದುಡ್ಡನ್ನ ಸುರಿಯೋದ್ಕಿಂತ ಮನೆಯಲ್ಲೇ ಖರ್ಚು ಮಾಡಿ ಆರಾಮಾಗಿ ತರಕಾರಿ ಹಣ್ಣು ತಂದ್ಕೊಂಡು ತಿನ್ನಿ. ಜೀವನ ಇರೋದನ್ನು ಸುಮ್ಮನೆ ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ಇದು ಕೆಮಿಕಲ್ ಹಾಕಿರೋವಂಥ, ಟೇಸ್ಟಿಂಗ್ ಪೌಡರ್ ಹಾಕಿರೋವಂತಹ ಐಟಮ್ಸು, ಊಟಗಳು, ಬೇಕ್ರಿ ಐಟಮ್ಸು ಎಲ್ಲನೂ ತಿಂದು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ಆರಾಮಾಗಿ ಮನೇಲೇ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಊಟ ತಿಂಡಿಯಲ್ಲಿ ಆರಾಮಾಗಿ ಮನೇಲೇ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮ್ಮ ಆರೋಗ್ಯನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದಿಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಇದರಲ್ಲಿ ಫ್ರೂಟ್ ಸಲಾಡ್ಸ್ ಕೂಡ ತೋರಿಸಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಹಾಗೆಯೇ ಅರ್ಧ ಆ್ಯಪಲ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಬನಾನನ ತೊಗೊಂಡಿದ್ದೀನಿ, ಬಾಳೆಹಣ್ಣು ಕೂಡ ತೊಗೊಂಡಿದ್ದೀನಿ. ಇದಿಷ್ಟು ನನ್ನ ನೈಟ್ ರೊಟೀನ್ ಆಗಿರುತ್ತೆ. ಎಲ್ಲ ರೆಸಿಪಿನೂ ಕೂಡ ನಿಮಗೆ ತೋರಿಸಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ವಿಡಿಯೋ ನನ್ನ healthy recipe, weight loss recipe ಆಗಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನಗೂ ಕೂಡ ಖುಷಿ ಅನಿಸುತ್ತೆ. ಒಂದು ಒಳ್ಳೆ ರೀತಿ ವಿಡಿಯೋನ ಹಾಕ್ತಿದ್ದೀನಿ, ನನಗೂ ಕೂಡ ಸಬ್ಸ್ಕ್ರೈಬರ್ ಇದ್ದಾರೆ, ನನ್ನ ವಿಡಿಯೋಸ್ನೂ ಕೂಡ ವ್ಯೂಸ್ ಮಾಡ್ತಿದ್ದಾರೆ ಅಂತ ನನಗೂ ಕೂಡ ಖುಷಿಯಾಗುತ್ತೆ. ಆದ್ದರಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಳೆ ವಿಡಿಯೋದಲ್ಲಿ ನೆಕ್ಸ್ಟು ಹೆಲ್ತಿ ರೆಸಿಪಿಯೊಂದಿಗೆ ನನ್ನ ವೆಯ್ಟ್ನೂ ಕೂಡ ಕಮ್ಮಿ ಮಾಡಿಕೊಂಡು ಎಷ್ಟು ಗ್ರಾಮ್ ವೆಯ್ಟ್ ಲೆಸ್ ಆಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆಯೇ ನಿಮ್ಮದು ವೆಯ್ಟ್ ಎಷ್ಟಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್. ಹಾಗೆಯೇ ಎಲ್ಲರೂ ಕೂಡ ಹೆಲ್ತಿ ರೆಸಿಪಿನ ತಿನ್ನಿ, ಹೆಲ್ತಿ ರೆಸಿಪಿನ ತಿಂದ್ಕೊಂಡು ವೆಯ್ಟ್ ಲಾಸ್ನ ಮಾಡಿ, ನನ್ನ ಜೊತೆನೂ ಕೂಡ ನೀವು ಜಾಯ್ನ್ ಆಗಿ ಅಂತ ಹೇಳ್ತಾ ಇನ್ನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ಪ್ರತಿಯೊಂದು ವಿಡಿಯೋಗೂ ಕಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಓಕೆ, ಟೇಕ್.